ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಜಮೀನಿಗೆ ಸಂಬಂಧಿಸಿದ ವಿಷಯಗಳನ್ನು ತಿಳಿದುಕೊಳ್ಳೋದು ಅತಿ ಅವಶ್ಯಕವಾಗಿರ್ತದೆ. ಸಾಮಾನ್ಯವಾಗಿ ಜಮೀನನ್ನು ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಪಹಣಿಯಲ್ಲಿರುವ ವಿಷಯಗಳನ್ನು ತಿಳಿದುಕೊಳ್ಳುವಂಥದ್ದು ಅತ್ಯಂತ ಮುಖ್ಯವಾದ ವಿಷಯ. ಅದರಲ್ಲಿ ಒಂದು ಅತ್ಯಂತ ಮುಖ್ಯವಾದ ವಿಷಯ ಅಂತಂದರೆ ಖರಾಬು ಜಮೀನು. ಸ್ನೇಹಿತರೆ, ಖರಾಬು ಜಮೀನಿನ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಅ ಖರಾಬ್ ಅಂದ್ರೇನು, ಬ ಖರಾಬ್ ಅಂದ್ರೇನು, ಅಥವಾ ಅ ಖರಾಬನ್ನು ನಾವು ಪರಿವರ್ತನೆ ಮಾಡಬಹುದಾ, ಹೀಗೆ ಹಲವು ವಿಷಯಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಕರ್ನಾಟಕ ಭೂಕಂದಾಯ ನಿಯಮಾವಳಿಗಳು ನಿಯಮ ಇಪ್ಪತ್ತ ಒಂದು ಬಾರ್ ಎರಡು ಖರಾಬು ಪ್ರದೇಶಗಳ ಬಗ್ಗೆ ವಿವರಣೆಯನ್ನು ನೀಡ್ತಾ ಹೋಗುತ್ತೆ. ಸೊ ಇವಾಗ ಖರಾಬು ಜಮೀನು ಎಂದರೇನು ಅಂತ ನೋಡ್ತಾ ಹೋಗೋಣ. ಸ್ನೇಹಿತರೆ, ಯಾವುದೇ ಒಂದು ಸರ್ವೆ ನಂಬರ್ನಲ್ಲಿ ಸಾಗುವಳಿಗೆ ಯೋಗ್ಯವಾಗಿಲ್ಲದ ಪ್ರದೇಶ ಅಥವಾ ಕೃಷಿಗೆ ಯೋಗ್ಯವಲ್ಲದ ಪ್ರದೇಶವನ್ನು ಖರಾಬು ಜಮೀನು ಅಂತ ಹೇಳಿ ನಾವು ಕರಿತೀವಿ. ಅಳತೆ ಕಾಲದಲ್ಲಿ ಇಂತಹ ಪ್ರದೇಶಗಳನ್ನು ಪ್ರತ್ಯೇಕವಾಗಿ ಅಳತೆ ಮಾಡಿ ಅದಕ್ಕೆ ವಿಸ್ತೀರ್ಣವನ್ನು ಕಂಡುಹಿಡಿದು ಸರ್ವೆ ನಂಬರ್ನ ಒಟ್ಟು ವಿಸ್ತೀರ್ಣದಲ್ಲಿ ಖರಾಬು ವಿಸ್ತೀರ್ಣವನ್ನು ಕಳೆದು ಉಳಿದ ಸಾಗುವಳಿ ವಿಸ್ತೀರ್ಣಕ್ಕೆ ಮಾತ್ರ ಕಂದಾಯವನ್ನು ನಿಗದಿಪಡಿಸಿರ್ತಾರೆ. ಇನ್ನು ಸ್ನೇಹಿತರೆ, ಸರಳವಾಗಿ ಇದನ್ನು ವಿವರಿಸೋದಾದರೆ, ನಿಮ್ಮ ಕೃಷಿ ಭೂಮಿ ಇದೆ ಅಂತ ಅನ್ಕೊಳ್ಳಿ. ಆ ಕೃಷಿ ಭೂಮಿಯಲ್ಲಿ ಕೆಲವೊಂದಿಷ್ಟು ಪ್ರದೇಶ ಅಥವಾ ಗುಂಟೆಯ ಲೆಕ್ಕದಲ್ಲಿ ಆ ಪ್ರದೇಶ ಏನಿದೆ ಅಲ್ಲಿ ಯಾವುದೇ ರೀತಿಯ ಬೆಳೆಯನ್ನು ನೀವು ಬೆಳೆಯೋಕ್ಕಾಗ್ತಾ ಇರಲ್ಲ ಅಥವಾ ವ್ಯವಸಾಯ ಮಾಡೋಕ್ಕೆ ಅದು ಯೋಗ್ಯವಾಗಿರದ ಒಂದು ಪ್ರದೇಶ ಆಗಿರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಪಹಣಿಯಲ್ಲಿ ಕೂಡ ಅದನ್ನು ಕೂಡ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಇವಾಗ ಏನು ಮಾಡ್ತಾರೆ, ಈ ಇದನ್ನ ಖರಾಬು ಪ್ರದೇಶ ಅಂತ ಹೇಳಿ ಗುರುತು ಮಾಡಿ ಅದರ ಅಳತೆಯನ್ನು ಮಾಡಿ ಅದಕ್ಕೆ ಒಂದು ವಿಸ್ತೀರ್ಣ ಕಂಡು ಕಂಡುಹಿಡಿದಿರ್ತಾರೆ. ಸೊ ನಿಮ್ಮ ಜಮೀನಿಗೆ ಒಂದು ಕಂದಾಯವನ್ನು ನಿಗದಿ ಮಾಡುವಂಥ ಸಂದರ್ಭದಲ್ಲಿ ಈ ಕೃಷಿಗೆ ಯೋಗ್ಯವಾಗಿರದ ಪ್ರದೇಶವನ್ನು ಮೈನಸ್ ಮಾಡಿ ನಂತರ ಉಳಿದ ಸಾಗುವಳಿ ಪ್ರದೇಶಕ್ಕೆ ಮಾತ್ರ ಕಂದಾಯವನ್ನು ನಿಗದಿ ಮಾಡ್ತಾರೆ. ಸೊ ಇಲ್ಲಿ ನೆನಪಿರಲಿ ಸ್ನೇಹಿತರೆ, ಖರಾಬು ಜಮೀನಿನ ಒಟ್ಟು ವಿಸ್ತೀರ್ಣಕ್ಕೆ ಕಂದಾಯದಿಂದ ವಿನಾಯಿತಿ ಇರ್ತದೆ. ಸೊ ಇವಾಗ ಮುಂದೆ ನೋಡೋಣ ಸ್ನೇಹಿತರೆ, ಖರಾಬು ಜಮೀನಿನ ವಿಧಗಳು. ಸಾಮಾನ್ಯವಾಗಿ ಇದರಲ್ಲಿ ಎರಡು ರೀತಿಯ ವಿಧಗಳನ್ನು ನೀವು ಗಮನಿಸಬಹುದು. ಮೊದಲನೆಯದಾಗಿ ಅ ಖರಾಬು, ಎರಡನೆಯದಾಗಿ ಬ ಖರಾಬು. ಹಾಗಿದ್ರೆ ಇಲ್ಲಿ ಅ ಖರಾಬು ಅಂತಂದ್ರೆ ನೋಡಿ, ಕಾಯ್ದಿರಿಸದ ಖರಾಬು ಅಥವಾ ಅನ್ ರಿಸರ್ವ್ಡ್ ಲ್ಯಾಂಡ್ ಅಂತ ಕರಿತೀವಿ. ಬ ಖರಾಬು ಅಂತಂದ್ರೆ ಕಾಯ್ದಿರಿಸಿದ ಖರಾಬು ಅಂದ್ರೆ ರಿಸರ್ವ್ಡ್ ಲ್ಯಾಂಡ್ ಅಂತ ಕರಿತೀವಿ. ಹಾಗಿದ್ರೆ ಅ ಖರಾಬು ಎಂದರೇನು ಸ್ನೇಹಿತರೆ? ಯಾವುದೇ ಹಿಡುವಳಿ ಸರ್ವೆ ನಂಬರ್ನಲ್ಲಿ ಹಿತಾಸಕ್ತಿದಾರನ ಒಡೆತನಕ್ಕೆ ಸೇರಿದ ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲು ಇರದ ಕೃಷಿಗೆ ಯೋಗ್ಯವಾಗಿರದ ಪ್ರದೇಶವನ್ನು ನಾವು ಅ ಖರಾಬ್ನಲ್ಲಿ ಸೇರ್ಪಡೆ ಮಾಡ್ತಾರೆ.
ಸ್ನೇಹಿತರೆ, ಸರಳವಾಗಿ ಹೇಳೋದಾದರೆ ಯಾವುದೇ ಒಬ್ಬ ರೈತರ ಜಮೀನಿನಲ್ಲಿ ಉಳುಮೆ ಮಾಡಲು ಬರದಂತಹ ಜಮೀನಿನ ಒಂದು ಭಾಗವನ್ನು ಅಥವಾ ಪ್ರದೇಶವನ್ನು ಅಖರಾಬ್ನಲ್ಲಿ ಸೇರಿಸಿರ್ತಾರೆ. ಸಿ ಅಖರಾಬ್ನ ಜಮೀನನ್ನು ಅಳತೆ ಮಾಡಿರ್ತಾರೆ, ಅದನ್ನು ವಿಸ್ತೀರ್ಣವನ್ನು ಕಂಡುಹಿಡಿದಿರ್ತಾರೆ, ನಂತರ ಆ ಪ್ರದೇಶಕ್ಕೆ ತೆರಿಗೆಯಿಂದ ವಿನಾಯಿತಿಯನ್ನು ನೀಡಿರ್ತಾರೆ. ಸ್ನೇಹಿತರೆ, ಅಖರಾಬ್ನಲ್ಲಿ ಹಲವಾರು ಉದಾಹರಣೆಗಳನ್ನು ಕೊಡ್ಬೋದು. ಫಾರ್ ಎಕ್ಸಾಂಪಲ್, ಮನೆ ಆಗಿರ್ಬೋದು, ಕನ ಆಗಿರ್ಬೋದು ಅಥವಾ ಬಾವಿ ಆಗಿರ್ಬೋದು. ಸ್ನೇಹಿತರೆ, ಅಖರಾಬ್ನಲ್ಲಿ ಬರುವಂತಹ ಜಮೀನೇನಿದೆ ಇದು ಒಂದು ಆ ರೈತರ ಸಂಪೂರ್ಣ ಒಡೆತನಕ್ಕೆ ಒಳಪಟ್ಟಿರ್ತದೆ. ಆದರೆ ಇಲ್ಲಿ ಯಾವುದೇ ರೀತಿಯ ವ್ಯವಸಾಯದ ಮತ್ತು ಕೃಷಿಗೆ ಸಂಬಂಧಿಸಿದ ಚಟುವಟಿಕೆಗಳು ನಡೆಯದೇ ಇರೋದ್ರಿಂದ ಸರ್ಕಾರ ಅಳತೆ ಮಾಡಿ ಅದಕ್ಕೆ ವಿಸ್ತೀರ್ಣ ಕಂಡುಹಿಡಿದು ಕಂದಾಯದಿಂದ ವಿನಾಯಿತಿಯನ್ನು ನೀಡಿರ್ತದೆ. ಆದರೆ ರೈತ ತನಗೆ ಯಾವಾಗ ಬೇಕೋ ಆವಾಗ ಅದನ್ನು ಪರಿವರ್ತಿತವಾಗಿ ಮಾಡಿಕೊಳ್ಳಬಹುದು, ಅಂದರೆ ಕೃಷಿಗೆ ಯೋಗ್ಯವಾಗಿ ಮಾಡಿಕೊಳ್ಳುವ ಅವಕಾಶ ಕಾನೂನಿನಲ್ಲಿ ಇದೆ ಸ್ನೇಹಿತರೆ. ಸೊ ಇದಕ್ಕೆ ಆತ ಆ ಖರಾಬು ಪ್ರದೇಶವನ್ನು ಸಂಪೂರ್ಣವಾಗಿ ಸಮತಟ್ಟಾಗಿ ಮಾಡಿರಬೇಕು ಹಾಗೂ ಐದು ವರ್ಷಗಳ ಕಾಲ ಅಲ್ಲಿ ಕೃಷಿಯನ್ನ ಮಾಡ್ತಾ ಇರಬೇಕು. ಆಗ ಅಖರಾಬ್ ಪ್ರದೇಶವನ್ನು ನಾವು ಪರಿವರ್ತನೆ ಮಾಡಿಕೊಳ್ಬೋದು. ಇನ್ನು ಬ ಖರಾಬ್ ಬಗ್ಗೆ ನೋಡ್ತಾ ಹೋಗೋಣ. ಯಾವುದೇ ಹಿಡುವಳಿ ಸರ್ವೆ ನಂಬರ್ನಲ್ಲಿ ಹಿತಾಸಕ್ತಿದಾರನ ಒಡೆತನಕ್ಕೆ ಸೇರದ ಹಾಗೂ ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲು ಇರಿಸಿದ ಕೃಷಿಗೆ ಯೋಗ್ಯವಾಗಿರದ ಪ್ರದೇಶವನ್ನು ನಾವು ಬ ಖರಾಬ್ ಅಂತ ಹೇಳಿ ಕರಿತೀವಿ. ಈ ಪ್ರದೇಶದಲ್ಲಿ ಹಿಡುವಳಿದಾರನು ಕೃಷಿಯನ್ನ ಮಾಡುವಂತಿಲ್ಲ ಮತ್ತು ಸಾರ್ವಜನಿಕ ಉಪಯೋಗಕ್ಕೆ ಅಡ್ಡಿ ಬರುವಂತಿಲ್ಲ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಸ್ನೇಹಿತರೆ, ಕಾಲದಾರಿ ಆಗಿರ್ಬೋದು, ಬಂಡಿದಾರಿ ಆಗಿರ್ಬೋದು, ಕಾ ಕಾಲುವೆಗಳಾಗಿರ್ಬೋದು ಅಥವಾ ಗೋಮಾಳ ಆಗಿರ್ಬೋದು ಅಥವಾ ಸ್ಮಶಾನದ ಪ್ರದೇಶಗಳಾಗಿರ್ಬೋದು, ರಸ್ತೆ, ದಾರಿ, ನದಿ, ಹಳ್ಳ ಇವುಗಳನ್ನು ನಾವು ಬ ಇವುಗಳು ಬ ಖರಾಬು ಜಮೀನಿಗೆ ಉದಾಹರಣೆಯಾಗಿರ್ತವೆ. ಸ್ನೇಹಿತರೆ, ಬ ಖರಾಬು ಏನು ಈ ಪ್ರದೇಶ ಇದೆ ಅಥವಾ ಈ ಜಮೀನುಗಳೇನಿದೆ ಇವು ಕೂಡ ಇವುಗಳು ಸಂಪೂರ್ಣವಾಗಿ ಸಾರ್ವಜನಿಕ ಉಪಯೋಗಕ್ಕೆ ಮೀಸಲನ್ನು ಇಟ್ಟಿರ್ತಾರೆ. ಇವುಗಳು ಸರ್ಕಾರದ ಒಡೆತನಕ್ಕೆ ಸೇರಿ.